ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ರೇಖಾ ಕೆ ಎಂ ಅಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಗುಂಡಿ ಇಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಮ್ಮ ಶಾಲೆ ಪಿ ಎಂ ಶ್ರೀ ಯೋಜನೆಗೆ ಒಳಪಟ್ಟಿದ್ದು, ಈ ಯೋಜನೆ ಅಡಿಯಲ್ಲಿ ಮಕ್ಕಳಿಗೆ ವಿಜ್ಞಾನ ವೃತ್ತ ಮತ್ತು ಗಣಿತ ವೃತ್ತದ ಅಂಗವಾಗಿ ಮಕ್ಕಳ ಸಂತೆಯನ್ನು ಏರ್ಪಡಿಸುವಂತಹ ಒಂದು ಚಟುವಟಿಕೆಯನ್ನು ನಾವಿವತ್ತು ಹಮ್ಮಿಕೊಂಡಿದ್ದೇವೆ. ಈ ಚಟುವಟಿಕೆಯಲ್ಲಿ ಮಕ್ಕಳೆಲ್ಲರೂ ಸಹ ಸಕ್ರಿಯವಾಗಿ ಭಾಗವಹಿಸಿ ವಿವಿಧ ರೀತಿಯ ಅಂಗಡಿಗಳನ್ನು ಇಲ್ಲಿ ಹಾಕಿದ್ದಾರೆ. ವ್ಯಾಪಾರವೂ ಸಹ ತುಂಬ ಜೋರಾಗಿ ನಡೀತಿದೆ. ಇದರಿಂದ ಮಕ್ಕಳಿಗೆ ಏನು ಅನುಕೂಲ ಅಂತಂದರೆ, ಮಕ್ಕಳು ಯಾವ ವಸ್ತುವಿಗೆ ಎಷ್ಟೆಷ್ಟು ಬೆಲೆ ಇರುತ್ತೆ, ನಾವು ಮಾರುಕಟ್ಟೆಗೆ ಹೋದಾಗ ಯಾವ ವಸ್ತುವನ್ನು ಹೇಗೆ ವ್ಯಾಪಾರ ಮಾಡಿ ಪಡ್ಕೋಬೇಕು, ಚಿಲ್ಲರೆಯನ್ನು ಹೇಗೆ ಪಡಿಬೇಕು, ಯಾವ ವಸ್ತುವಿಗೆ ಎಷ್ಟೆಷ್ಟು ಬೆಲೆ ಇರುತ್ತೆ ಅನ್ನೋದನ್ನು ಮಕ್ಕಳಿಗೆ ತಿಳಿಸೋದಕ್ಕೋಸ್ಕರ ನಾವು ಈ ಚಟುವಟಿಕೆಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಶಾಲೆಯ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಸದಸ್ಯರು, ಪ್ರೌಢಶಾಲಾ ಶಿಕ್ಷಕರು, ನಮ್ಮ ಶಾಲೆಯ ಶಿಕ್ಷಕರು, ಪೋಷಕರು, ಮಕ್ಕಳು ಎಲ್ಲರೂ ಸಹ ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೂ ಪತ್ರಕರ್ತರಾದಂತಹ ನೀವು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಎಲ್ಲರಿಗೂ ಸಹ ನನ್ನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಅಲ್ಲ ಬನ್ನಿ, ಎಲ್ಲ ಎಸ್ ಡಿ ಎಂ ಎಲ್ಲ ಬನ್ನಿ. ಎಲ್ರಿಗೂ ನಮಸ್ಕಾರ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಗುಂಡಿ ಇಲ್ಲಿ ಇವತ್ತು ಮಕ್ಕಳ ಮೇಳ ಅಂದರೆ ಮೆಟ್ರಿಕ್ ಮೇಳ, ಮಕ್ಕಳ ಸಂತೆಯನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಮಕ್ಕಳಿಗೆ ವ್ಯವಹಾರ ಜ್ಞಾನ, ಉಳಿಕೆ ಯಾವ ಥರ ಮಾಡಬೇಕು, ಲಾಭ ನಷ್ಟ ಯಾವ ಥರ ಇರುತ್ತೆ ಅನ್ನೋದನ್ನು ಮನವರಿಕೆ ಮಾಡೋಕ್ಕೋಸ್ಕರ ಮಕ್ಕಳಿಗೆ ನಾವು ಈ ಒಂದು ಮಕ್ಕಳ ಸಂತೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಪಿ ಎಮ್ ಶ್ರೀ ಶಾಲೆ ಆಗಿದೆ ನಮ್ಮದು. ಈ ಪಿ ಎಮ್ ಶ್ರೀ ಸ್ಕೂಲಲ್ಲಿ ಪಿ ಎಮ್ ಶ್ರೀ ಯೋಜನೆಯಡಿ ಅನುದಾನ ಬಿಡುಗಡೆಯಾಗಿದ್ದು, ಈ ಮಕ್ಕಳಿಗೆಲ್ಲ ವ್ಯವಹಾರ ಜ್ಞಾನವನ್ನು ಮೂಡ್ಸೋಕ್ಕೋಸ್ಕರ ಮಕ್ಕಳ ಸಂತೆ ಮಾಡಬೇಕು ಅಂತ ಇತ್ತು. ಹಾಗಾಗಿ ನಾವು ಮಕ್ಕಳ ಸಂತೆಯನ್ನು ಮಾಡ್ಕೊಂಡಿದ್ವಿ. ಇದರಲ್ಲಿ ಎಲ್ಲ ಎಸ್ ಡಿ ಎಮ್ ಸಿ ಅವರು, ಅಧ್ಯಕ್ಷರು, ಸದಸ್ಯರು, ಎಲ್ಲ ಪೋಷಕರು ಮತ್ತು ಸಾರ್ವಜನಿಕರು, ಮಕ್ಕಳು, ಎಲ್ಲ ಶಿಕ್ಷಕರು ಕೂಡ ಇದಕ್ಕೆ ಭಾಗವಹಿಸಿ ಉತ್ತಮವಾಗಿ ನಡೆಸ್ಕೊಡೋಕ್ಕೆ ಕಾರಣೀಕರ್ತರಾಗಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಈಗ ಯಾವ ಉದ್ದೇಶಕ್ಕಾಗಿ ಇದು ಮಾಡ ಮಾಡೋದು ನೀನು?
ಆ,
ಗೊತ್ತಾ ಏನಕ್ಕೆ ಮಾಡ್ತಿದ್ಯಾ ಅಂತ?
ವ್ಯವಹಾರ ಜ್ಞಾನಕ್ಕೆ.
ಇದು ಸ್ವಂತ ಮನೆದ?
ಹಾ, ಮನೆದೆ.
ಮನೆ ಮನೆಯಲ್ಲೇ ಬೆಳೆದಿರೋ ತರಕಾರಿ ವ್ಯಾಪಾರ ಆಗ್ತುಂಟಾ?
ಹಾ, ಮನೆ. ಹಾ, ಆಗ್ತಿದೆ.
ನಮಸ್ಕಾರ.
ನಮಸ್ಕಾರ, ನಾನು ಸಾ ನನ್ನ ಹೆಸರು ಸಾನ್ವಿಯನ್ ಅಂತ. ನಾವು ಏಳು ಮತ್ತು ಆರು ಸೇರಿಕೊಂಡು ಇದು ಮಕ್ಕಳ ಸಂತೆ ಅಂತ ಮಾಡ್ತಿದ್ದೀವಿ ಅಷ್ಟೇ. ಪಿ ಎಮ್ ಶ್ರೀ ಅಂತ ಸ್ಕೂಲ್ ನಮ್ಮದು.
ಹಾಂ, ಇದೇನಿದು ಸೀಮೆ ಬದನೆಕಾಯ? ಏನು ಹೆಸರು? ಶಾಮಿಲ್. ಓಕೆ ಓಕೆ. ವ್ಯಾಪಾರ ಚೆನ್ನಾಗುಂಟು, ಒಳ್ಳೆ ವ್ಯಾಪಾರ.
ಏಯ್, ಇದೆಲ್ಲಿಂದ ಮನೆಯಿಂದ ಮಾಡ್ಕೊಂಬಂದಿದ್ದಾ? ಏನದು ತಿಂಡಿ?
ಇದು ಡೋನಟ್, ಇದು ಡೋನಟ್, ಇದು ಕಪ್ ಕೇಕ್.
ಹಾಂ ಹಾಂ, ಶೇರ್ ಮಾಡ್ತೀನಿ ನೋಡೋಣ. ಟಿ ವಿಗೆ ಹಾಕೋದಾದ್ರೆ ಹಾಕ್ತೀನಿ ಚಾನಲಿಗೆ, ಇಲ್ಲಾಂದ್ರೆ ಯೂಟ್ಯೂಬ್ ಇದೆ, ಇಲ್ಲಿ ಲೋಕಲ್ ಯೂಟ್ಯೂಬ್ ಇದೆ, ಅದಕ್ಕೆ ಕಳಿಸ್ತೀನಿ. ಏನ್ರ ಇದು? ಈರುಳ್ಳಿ, ಅದು ತೆಂಗಿನಕಾಯ, ಇದೇನಿದು? ಹಾಂ, ಹಲಸಿನಕಾಯಿ ತಂದಿದ್ಯಾ? ಇದೇನು ನುಗ್ಗೆ ಸೊಪ್ಪಾ? ವ್ಯಾಪಾರ ಚೆನ್ನಾಗಿದೆ,
ಹತ್ತು ರೂಪಾಯಿ ಕೊರಿ, ಐವತ್ತು ರೂಪಾಯಿ.
ವ್ಯಾಪಾರ ಚೆನ್ನಾಗಾಗ್ತಿದೆಯಣ್ಣ? ಒಳ್ಳೆ ವ್ಯಾಪಾರ ಎಲ್ಲ ಮನೆದೇ. ಇದ್ರದ್ದು ಓನರ್ ಯಾರು? ನೀನಾ? ಏನಿದು? ಹಾಂ, ಕೆಸ ಎಲ್ಲ ಮನೆಯಿಂದ ತಂದ್ಯಾ? ಹಾಂ, ಓಕೆ.
ಅಂಗಡಿಯವರಿಗೆ ಕೊಡ್ತಾ ಇದ್ದೀವಿ.